ipl 2025 ಅಲ್ಲಿ rcb ಪರ ಆಡಬೇಕು ಅಂತ ಬಂದಿರುವಂತಹ ಒಬ್ಬ ಪ್ಲೇಯರು rcb management ಮುಂದೆ rcb training camp ಅಲ್ಲಿ RCBಯ ಪ್ರತಿಯೊಬ್ಬ ಬೌಲರ್ಸ್ಗೆ ಸ್ಮ್ಯಾಶ್ ಮಾಡಿದ ಪ್ಲೇಯರು ಇವತ್ತಿನ ದಿನ CSKಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಈ ಪ್ಲೇಯರ್ ಹತ್ರ ಅಂತದೇನೋ ಸ್ಪೆಷಾಲಿಟಿ ಇದೆ ಮತ್ತು ipl 2026 ಆ ಒಂದು ಆಕ್ಷನ್ ಅಲ್ಲಿ ಮತ್ತೆ rcb versus CSK ಪೈಪೋಟಿ ಬೀಳೋದು ಗ್ಯಾರಂಟಿ. ಆದ್ರೆ CSK master plan ಮಾಡಿ ಸೊ RCBಗೆ ಶಾಕ್ ಕೊಡುವಂತಹ ಚಾನ್ಸ್ ಇದೆ. ಸೊ ಆ ಪ್ಲೇಯರ್ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಮತ್ತೆ ಇವತ್ತಿನ match very very interesting, DC versus RCB. ಇವತ್ತಿನ ಮ್ಯಾಚ್ ಅಲ್ಲಿ ಏನೆಲ್ಲ ಆಗುತ್ತೆ, ಇದ್ರ ಬಗ್ಗೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ rcb fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಸೊ ಏನಪ್ಪಾ ಅಂದ್ರೆ ನಿನ್ನೆ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ. ಸೊ rcb training camp ಅಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಂತ ಪ್ಲೇಯರು ಸೊ ನನ್ನ ಕಾರ್ತಿಕ್ ಶರ್ಮಾ ಅವರು ರಾಜಸ್ಥಾನದಿಂದ ಬಿಲಾಂಗ್ ಮಾಡ್ತಾರೆ. ಇವರು rcb ಪರ ಆಡ್ಬೇಕಂತ ಬಂದ್ರು. ಸೊ rcb management ಮುಂದೆ ಆ ಒಂದು RCBಯ ಟ್ರೈಲಿಂಗ್ ಕ್ಯಾಂಪ್ ಅಲ್ಲಿ ಸೊ RCBಯ ಪ್ರತಿಯೊಬ್ಬ ಬೌಲರ್ಸ್ಗೆ ಸ್ಮ್ಯಾಶ್ ಮಾಡಿದ್ರು. ಔಟ್ ಆಫ್ the Chinnaswamy ground ಇಂದ ಹೊರಗಡೆ ಹೋಗ್ತಾ ಇದ್ರು, ಆ ತರ ಶಾಟ್ಸ್ ನ ಹೊಡೆದ್ರು. ಸೊ ಆ ಒಂದು ವಿಡಿಯೋ ಬೇಕು ಅಂದ್ರೆ ಪ್ರತಿಯೊಬ್ಬ rcb fans ಆಗಲಿ ಮತ್ತು ಪ್ರತಿಯೊಬ್ಬ IPL fans ಆಗಲಿ ಬೇಗ ಬೇಗ ಸೊ ಟೆಲಿಗ್ರಾಮ್ ಗ್ರೂಪ್ ಗೆ ಜಾಯ್ನ್ ಆಗಿ. ಇವರು ಪರ್ಫಾರ್ಮೆನ್ಸ್ ಮಾಡಿರೋ ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡಿದ್ದೀನಿ. ಸೊ ಹೋಗಿ ಪ್ರತಿಯೊಬ್ಬ IPL fans ಬೇಗ ಆ ಒಂದು ವಿಡಿಯೋ ನೋಡಿ ಎಂಜಾಯ್ ಮಾಡಿ ಗುರು. ಆ ತರ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ. ಸೊ ನನ್ನ ವಿನ ಪ್ರಕಾರ rcb ಈ ಪ್ಲೇಯರ್ ಗೆ ಮಿಸ್ ಮಾಡಿದ್ದು ಒಂದು ಬಿಗ್ ಲಾಸ್ ಆಗುತ್ತೆ. ಯಾಕೆಂದ್ರೆ ಫ್ಯೂಚರ್ ಸ್ಟಾರ್, ಯಂಗ್ ಪ್ಲೇಯರ್ ಮತ್ತು ವಿಕೆಟ್ ಕೀಪರ್ ಬ್ಯಾಟರ್, ಅದೇ ರೀತಿಯಾಗಿ ಫಿನಿಶರ್. ಸೊ ಅಂತ ಒಂದು ಕ್ಯಾಲಿಬರ್ ಇರುವಂತ ಪ್ಲೇಯರ್. ಆದ್ರೆ ಇವತ್ತಿನ ದಿನ rcb management ಇವರಿಗೆ ಬಿಟ್ಟಿದ್ದಾರೆ. ಆದ್ರೆ ಸದ್ಯ ಇವರು ಕಾರ್ತಿಕ್ ಶರ್ಮಾ ಅವರು CSK camp ಅಲ್ಲಿ ಇದ್ದಾರೆ. CSK net ನಲ್ಲಿ ಭರ್ಜರಿಯಾಗಿ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ. ಆದ್ರೆ rcb management ಯಾವ ರೀಸನ್ ಮೇಲೆ ಇವ್ರನ್ನ ಬಿಟ್ಟಿರೋ ಗೊತ್ತಿಲ್ಲ. ಆದ್ರೆ CSK ಇಲ್ಲಿ ಮೇ ಬಿ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಪಿಕ್ ಮಾಡುವಂತಹ ಚಾನ್ಸ್ ಇರುತ್ತೆ. ಯಾಕೆಂದ್ರೆ ರೀಸೆಂಟ್ ಆಗಿ ಅವರು ರೀಪ್ಲೇಸ್ಮೆಂಟ್ ಪ್ಲೇಯರ್ ನ ಪಿಕ್ ಮಾಡಿದ್ರೆ ಸದ್ಯ CSK ಗೆ ಬೇಕು ಯಂಗ್ ಪ್ಲೇಯರ್, ಯಂಗ್ ಟ್ಯಾಲೆಂಟ್ ಬೇಕು. ಯಾಕೆಂದ್ರೆ ಆಲ್ರೆಡಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದೆ CSK. ಈಗ CSK ಗೆ ಮೈಂಡ್ ಬ್ಲಾಕ್ ಆಗಿದೆ. ಸೊ ಯಂಗ್ ಪ್ಲೇಯರ್ ತರ ಹೋಗ್ತಾ ಇದ್ದಾರೆ. ಸೊ ಮೇ ಬಿ ಇವ್ರನ್ನ ಪಿಕ್ ಮಾಡುವಂತಹ ಚಾನ್ಸ್ ಇದೆ. If suppose CSK ಇವರಿಗೆ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಪಿಕ್ ಮಾಡಿಲ್ಲಪ್ಪ ಅಂದ್ರೆ ಶೋರ್ಲಿ ನೆಕ್ಸ್ಟ್ ಬರುವಂತಹ ipl 2026 ಆ ಒಂದು ಆಕ್ಷನ್ ಗೆ ಬಂದ್ರೆ ಪ್ರತಿಯೊಂದು ಟೀಮ್ಗೆ ಹಕ್ಕಿರುತ್ತೆ ಈ ಪ್ಲೇಯರ್ ನ ಪಿಕ್ ಮಾಡೋದಕ್ಕೆ. ಅಲ್ಲಿ ಎಲ್ಲಾ ಟೀಮ್ ಕಾಂಪಿಟೇಷನ್ ಬರ್ತಾರೆ ಈ ಒಂದು ಪ್ಲೇಯರ್ಗೆ. ಅವಾಗ ನೋಡಬೇಕು ಯಾವ ಟೀಮು ಕಾರ್ತಿಕ್ ಶರ್ಮಾ ಅವರಿಗೆ ಪಿಕ್ ಮಾಡ್ತಾರೆ. ಸೊ ಯಾವುದೇ ಟೀಮ್ ಪಿಕ್ ಮಾಡ್ಲಿ, ಒಂದು ಒಳ್ಳೆ ಪಿಕ್ ಆಗುತ್ತೆ. ಯಾಕೆಂದ್ರೆ ಅಂತ ಆತರ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಕಾರ್ತಿಕ್ ಶರ್ಮಾ ಅವರು. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಮೋಸ್ಟ್ ಪ್ರಾಬ್ಲಿ CSK management ಪಿಕ್ ಮಾಡುವಂತಹ ಚಾನ್ಸ್ ಇದೆ. ಯಾಕೆಂದ್ರೆ ಧೋನಿಯವರ ಫ್ಯೂಚರ್ ಬಗ್ಗೆ ನಮಗೆ ಯಾರಿಗೂ ಗೊತ್ತಿಲ್ಲ, ಯಾವಾಗ ರಿಟೈರ್ಮೆಂಟ್ ಅನೌನ್ಸ್ಮೆಂಟ್ ಮಾಡ್ತಾರೆ ಗೊತ್ತಿಲ್ಲ. ಬಟ್ ಶೋರ್ CSK ಗೆ ಬೇಕು ಒಂದು ವಿಕೆಟ್ ಕೀಪರ್, ಬ್ಯಾಟರ್ ಮತ್ತು ಫಿನಿಶರ್. ಆ ಕೆಲಸವನ್ನು ಕಾರ್ತಿಕ್ ಶರ್ಮಾ ಅವರು ಶೋರ್ಲಿ ಮಾಡ್ತಾರೆ. So may be CSK team ಪಿಕ್ ಮಾಡುವಂತಹ ಚಾನ್ಸ್ ಇದೆ. ಬಟ್ who knows, ಯಾರು ಪಿಕ್ ಮಾಡ್ತಾರೆ ಹೇಳಕ್ ಬರಲ್ಲ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? ಕಾರ್ತಿಕ್ ಶರ್ಮಾ ಅವರು ಯಾವ ಟೀಮ್ಗೆ ಹೋಗಬಹುದು? ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಇವತ್ತಿನ match very very interesting, DC versus RCB, ಈ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಈ ಮ್ಯಾಚ್ ಅಲ್ಲಿ ಏನೆಲ್ಲ ಆಗುತ್ತೆ? ಈ ಮ್ಯಾಚ್ ಅಲ್ಲಿ ಸ್ಟಾರ್ ಪ್ಲೇಯರ್ ವಾಪಸ್ ಆಗಿದ್ದಾರೆ. ಈ ಪ್ಲೇಯರ್ ಎಂಟ್ರಿ ಕೊಡಿದ್ರಿಂದ ಶೂರ್ಲಿ ಆ ಟೀಮ್ಗೆ ಬೆನಿಫಿಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಲ್ಲ, ಸೊ ಬೇಗ ಬೇಗ ಲೈಕ್ ಮಾಡಿ ಗುರು. ಸೊ ಮ್ಯಾಚ್ ಇರೋದು ಅರುಣ್ ಜೇಟ್ಲಿ ಸ್ಟೇಡಿಯಂ ಡೆಲ್ಲಿಯಲ್ಲಿ. ಸೊ ಈ ಒಂದು ಪಿಚ್ ಅಲ್ಲಿ ಹೈ ಸ್ಕೋರಿಂಗ್ ಗೇಮ್ ಆಗುತ್ತೆ. ಬಟ್ ಈ ಒಂದು ಎರಡು ಟೀಮ್ ಅಲ್ಲಿ ಇಂಜುರಿ ಪ್ಲೇಯರ್ಸ್ ಬಗ್ಗೆ ಹೇಳ್ಬೇಕಾದ್ರೆ, ಇಲ್ಲಿ DC ಅಲ್ಲಿ ವೆರಿ ವೆರಿ ಇಂಟ್ರೆಸ್ಟಿಂಗ್ ಪ್ಲೇಯರ್ ಮತ್ತು ಸ್ಟಾರ್ ಪ್ಲೇಯರ್ ಫಾಫ್ ಡುಪ್ಲೆಸಿಸ್ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇಂಜುರಿಯಿಂದ ಈಗ ಫುಲ್ ರಿಕವರ್ ಆಗಿದ್ದಾರೆ. ಶೋರ್ಲಿ ಈ ಮ್ಯಾಚ್ RCB ವಿರುದ್ಧ ಫಾಫ್ ಡುಪ್ಲೆಸಿಸ್ ಆಡಲಿದ್ದಾರೆ. ಸೊ RCBಯ ಮಾಜಿ ಪ್ಲೇಯರು. ಸೊ ಡೆಫಿನೆಟ್ ಆಗಿ ಫಾಫ್ ಡುಪ್ಲೆಸಿಸ್ DCಗೆ ಎಂಟ್ರಿ ಕೊಟ್ಟಿದ್ರಿಂದ DC surely ಒಂದು ಪ್ಲಸ್ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಜಾಕ್ ಫ್ರೆಜರ್ ಮೆಗರ್ಗರು ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ. ಅವರ ಪ್ಲೇಸ್ಗೆ ಫಾಫ್ ಡುಪ್ಲೆಸಿಸ್ ಇವತ್ತಿನ ಮ್ಯಾಚ್ ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಹೋಪ್ ಅಲ್ಲಿ ಫಾಫ್ ಡುಪ್ಲೆಸಿಸ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಡದಿರಲ್ತೇಳಿ ಪ್ರತಿಯೊಬ್ಬ RCB fans hope ಮಾಡ್ತಿದ್ರೆ. ಬಟ್ ನೋಡಬೇಕು ಯಾವ ರೀತಿ ಫಾಫ್ ಅವರು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ನೆಕ್ಸ್ಟ್ RCB ಅಲ್ಲಿ ಯಾವುದೇ ಪ್ಲೇಯರ್ಗೆ ಇಂಜುರಿ ಕನ್ಸರ್ನ್ ಇಲ್ಲ. ಎಲ್ಲಾ ಪ್ಲೇಯರ್ ಫೈನ್ ಅಂಡ್ ಫಿಟ್ ಇದ್ದಾರೆ. ಮತ್ತು ಸೊ ಈ ಒಂದು ಮ್ಯಾಚ್ ಅಲ್ಲಿ ಪರ್ಫೆಕ್ಟ್ ಪ್ಲೇಯಿಂಗ್ 11 ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ, ಸೊ ಅಲ್ಲಿ DC ಅಲ್ಲಿ ಸೇಮ್ ಟೀಮ್ ಇರುತ್ತೆ, ಒಂದೇ ಒಂದು ಚೇಂಜ್ ಆಗುತ್ತೆ. ಯಾರಪ್ಪ ಅಂದ್ರೆ ಅಲ್ಲಿ ಜಾಕ್ ಫ್ರೆಜರ್ ಮೆಗರ್ಗ್ ಔಟ್ ಆಗ್ತಾರೆ. ಅವರ ಪ್ಲೇಸ್ಗೆ ಫಾಫ್ ಡುಪ್ಲೆಸಿಸ್ ಎಂಟ್ರಿ ಕೊಡ್ತಾರೆ. ಮತ್ತು RCB ಅಲ್ಲಿ ಆಬ್ವಿಯಸ್ ಆಗಿ ಸೇಮ್ ಟೀಮ್ ಇರುತ್ತೆ ಗುರು. ಯಾಕೆಂದ್ರೆ RCB super ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಯಾಕೆ ಆ ಒಂದು ವಿನ್ನಿಂಗ್ ಟೀಮ್ ನ ಚೇಂಜ್ ಮಾಡ್ತಾರೆ? ಎಕ್ಸಾಕ್ಟ್ಲಿ ಸೇಮ್ ಟೀಮ್ ಇರುತ್ತೆ, ಯಾವ್ದೇ ರೀತಿ ಚೇಂಜ್ ಆಗೋಲ್ಲ. ನೆಕ್ಸ್ಟ್ ಈ ಮ್ಯಾಚ್ ಅಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇಲ್ಲಿ RCB ಅಲ್ಲಿ ಜಾಶ್ ಹೆಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ಪವರ್ ಪ್ಲೇಲಿ ಪವರ್ ಪ್ಯಾಕ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಸೊ DC ಈ ಒಂದು ಮ್ಯಾಚ್ ಗಿಂತ ಮುಂಚೆ ಟ್ಯಾಕ್ಟಿಕ್ ಮಾಡಿದ್ರೆ, ಶೋರ್ಲಿ ಅಲ್ಲಿ DCಯ ಓಪನರ್ ಅಲ್ಲಿ KL ರಾಹುಲ್ಗೆ ಓಪನಿಂಗ್ ಆಗಿ ಪ್ರಮೋಟ್ ಮಾಡಿದ್ರೆ ಒಂದು ಪ್ಲಸ್ ಆಗುತ್ತೆ. ಯಾಕೆಂದ್ರೆ KL Rahul against Josh Hazlewood ವಿರುದ್ಧ ಮತ್ತು ಭುವನೇಶ್ವರ್ ಕುಮಾರ್ ವಿರುದ್ಧ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಸೊ ಆ ಒಂದು ಥಿಂಕ್ ನ ಮೈಂಡ್ ಇಟ್ಕೊಂಡು KL ರಾಹುಲ್ಗೆ ಓಪನಿಂಗ್ ಕಳಿಸಿದ್ರೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ DC ಅವರು. ಬಟ್ ನೋಡಬೇಕು DC management ಏನು ಮಾಡ್ತಾರೆ ಅಂತೇಳಿ. If suppose opening KL Rahul ಬಂದಿಲ್ಲಪ್ಪ ಅಂದ್ರೆ ಶೂರ್ಲಿ DC opener struggle ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ನಮ್ಮ RCB team ಬಗ್ಗೆ ಹೇಳ್ಬೇಕಾದ್ರೆ, ಸೊ ಅಲ್ಲಿ DC ಅಲ್ಲಿ ಮಿಚೆಲ್ ಸ್ಟಾರ್ಕ್ ಮತ್ತು ಮುಖೇಶ್ ಕುಮಾರ್ ಬಾಲಿಂಗ್ ಮಾಡ್ತಾರೆ. ಬಟ್ ಮಿಚೆಲ್ ಸ್ಟಾರ್ಕ್ ವಿರುದ್ಧ ವಿರಾಟ್ ಮತ್ತು ಫಿಲ್ ಸಾಲ್ಟ್ ಪವರ್ ಪ್ಯಾಕ್ಡ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಮಿಚೆಲ್ ಸ್ಟಾರ್ಕ್ಗೆ ಸ್ಟ್ರಗಲ್ ಮಾಡಲ್ಲ. ಬಟ್ ಗೊತ್ತಿಲ್ಲ ಇವತ್ತಿನ ಮ್ಯಾಚ್ ಅಲ್ಲಿ ಏನು ಮಾಡ್ತಾರೆ ಅಂತೇಳಿ. Mitchell Starc may be come back ಮಾಡಬಹುದು. ಬಟ್ ನನ್ನ ಪ್ರಕಾರ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಅಗೇನೆಸ್ಟ್ ಮಿಚೆಲ್ ಸ್ಟಾರ್ಕ್ ವಿರುದ್ಧ ಬೆಂಕಿ ಆಟವನ್ನು ಆಡ್ತಾರೆ. ಇದು ಮಾತ್ರ ಶೋರ್ ಶಾಟ್. ಸೊ ಫೈನಲಿ ಈ ಒಂದು ಮ್ಯಾಚ್ ಅಲ್ಲಿ ಪ್ರೆಡಿಕ್ಷನ್ ಬಗ್ಗೆ ಹೇಳ್ಬೇಕಾದ್ರೆ, ನನ್ನ ವ್ಯೂನ ಪ್ರಕಾರ ಎರಡು team top team, no doubt. DC ಅಲ್ಲಿ ಕ್ವಾಲಿಟಿ, ಕ್ಯಾಲಿಬರು, ಟೀಮ್ ಬ್ಯಾಲೆನ್ಸಿಂಗ್ ಇದೆ ಮತ್ತು RCB ಯಲ್ಲೂ ಸಹ ಎಲ್ಲಾ ವೆಪನ್ಸ್ ಇದಾವೆ. ಇವತ್ತಿನ ಮ್ಯಾಚ್ ಅಲ್ಲಿ ಆ ಒಂದು ಮ್ಯಾಚ್ ಮಾತ್ರ ಸೊ ಟ್ವಿಸ್ಟ್, ಸಸ್ಪೆನ್ಸ್ ಎಲ್ಲ ಇರುತ್ತೆ. ಸೊ ಒಂದೇ ಮಾತು ಹೇಳ್ಬೇಕಾದ್ರೆ ಇವತ್ತಿನ ಮ್ಯಾಚ್ ಪ್ಯೂರ್ ಸಿನಿಮಾ ತರ ಇರುತ್ತೆ. ಸೊ ಎಲ್ಲ IPL fans get ready ಈ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಸಿನಿಮಾ ನೋಡೋಕೆ. ಸೊ ನನ್ನ ವ್ಯೂನ ಪ್ರಕಾರ final prediction, RCB will win the match Guru. So RCB ಅಲ್ಲಿ ಆ ಒಂದು ಎಕ್ಸ್ಟ್ರಾ ಕ್ಯಾಲಿಬರ್ ಇದೆ. ಆ ಒಂದು ರೀಸನ್ ಮೇಲೆ ಇವತ್ತಿನ ಮ್ಯಾಚ್ RCB ಗೆಲ್ಲುತ್ತೆ. ಸೊ IPL fans, ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ RCB ಗೆಲ್ಲುತ್ತಾ ಅಥವಾ DC ಗೆಲ್ಲುತ್ತಾ? RCB ಗೆಲ್ಲುತ್ತೆ ಅನ್ನೋರು ಫೈರ್ ಸಿಂಬಲ್ ನ ಕಮೆಂಟ್ ಮಾಡಿ. ಇಲ್ಲ ಗುರು, DC ಗೆಲ್ಲುತ್ತೆ ಅನ್ನೋರು ಸೊ ಒಂದು ಬ್ಲೂ ಹಾರ್ಟ್ ಸಿಂಬಲ್ ನ ಕಮೆಂಟ್ ಮಾಡಿ. So finally KL Rahul versus Virat Kohli. Last match ಅಲ್ಲಿ KL Rahul ಆ ಒಂದು ಸೆಲೆಬ್ರೇಷನ್ ಮಾಡಿದ್ರು. ಆ ಒಂದು celebration almost majority of the RCB fans ಗೆ ಲೈಕ್ ಆಗಿಲ್ಲ. ಆದ್ರೆ ಎಲ್ಲ RCB fans ಕಾಯ್ತಾ ಇದ್ದಾರೆ ಇವತ್ತಿನ ಮ್ಯಾಚ್ ಅಲ್ಲಿ ವಿರಾಟ್ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾರೆ ಅಂತೇಳಿ. ಆದ್ರೆ ನನ್ನ ವ್ಯೂನ ಪ್ರಕಾರ ವಿರಾಟ್ ಯಾವುದೇ ರೀತಿಯಾದ ಸೆಲೆಬ್ರೇಷನ್ ಮಾಡಲ್ಲ. If suppose match very very interesting, climax ಹೋಯ್ತಪ್ಪ ಅಂದ್ರೆ, ಸೊ ಪ್ಯೂರ್ಲಿ ಆ ಒಂದು ಟೆನ್ಷನ್ ತಪ್ಪ ಮ್ಯಾಚ್ ಇರಪ್ಪ ಅಂದ್ರೆ, ಆ ಟೈಮಲ್ಲಿ ವಿರಾಟ್ ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ ಅನ್ನ ಗೆಲ್ಲಿಸಿದ್ರೆ ಮಾತ್ರ ಆ ಒಂದು ಎಕ್ಸ್ಟ್ರಾ ಆರ್ಡಿನರಿ ಸೆಲೆಬ್ರೇಷನ್ ಇರುತ್ತೆ. ಇಲ್ಲಪ್ಪ ಅಂದ್ರೆ ವಿರಾಟ್ ಸೆಲೆಬ್ರೇಷನ್ ಮಾಡಲ್ಲ. ಸೊ KL Rahul ಇಂದ ಬಂದಿತ್ತು ಆ ಒಂದು ಪ್ಯೂರ್ ಎಮೋಷನ್ ಆ ಒಂದು ಸೆಲೆಬ್ರೇಷನ್ ಬಂದಿತ್ತು. ಬಟ್ ವಿರಾಟ್ ಇವತ್ತಿನ ಮ್ಯಾಚ್ ಅಲ್ಲಿ ಸೆಲೆಬ್ರೇಷನ್ ಮಾಡಂತ ಕಾಣ್ತಿದೆ. ಬಟ್ RCB fans ನೀವೇನಂತೀರಾ? ವಿರಾಟ್ ಇವತ್ತಿನ ಮ್ಯಾಚ್ ಅಲ್ಲಿ ಸೆಲೆಬ್ರೇಷನ್ ಮಾಡ್ತಾರಾ ಅಥವಾ ಇಲ್ಲ? ಪ್ರತಿಯೊಬ್ಬ RCB fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸೊ ಈ ಒಂದು ವಿಡಿಯೋನ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಬೇಗ ಬೇಗ ಶೇರ್ ಮಾಡಿ. ಸೊ ವಿಡಿಯೋ ಕಂಟೆಂಟ್ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಗುರು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.